ಈ ಜಾಗದ ಬಗ್ಗೆ ಅನೇಕ ಕಥೆಗಳಿದೆ. ಈ ಜಾಗದ ವಿಚಾರವನ್ನ ಗೊತ್ತಾಗಿ ಬೇರೊಬ್ಬರಿಗೆ ತಿಳಿಸಿದಾಗ ಆ ವ್ಯಕ್ತಿಯ ತಲೆಯೇ ಛಿದ್ರ ಛಿದ್ರವಾಯಿತಂತೆ. ಈ ಜಾಗದಲ್ಲಿರುವಂತಹ ಒಂದು ತೀರ್ಥವನ್ನ ಒಮ್ಮೆ ಕುಡಿದು ಅದೇ ಎಂಜಲ ಕೈನಲ್ಲಿ ಮತ್ತೆ ಹಾಕಿದರೆ ಅಲ್ಲಿನ ಜೇನು ನೊಣಗಳು ಬಂದು ಮುತ್ತಿಗೆ ಹಾಕ್ತವೆ ಅಂತ ಹೇಳ್ತಾ ಇದ್ರು. ಈ ಜಾಗದ ಬಗ್ಗೆ ಅನೇಕ ಕಥೆಗಳಿವೆ. ಇತ್ತೀಚೆಗಷ್ಟೇ ಒಂದಷ್ಟು ಹುಡುಗರು ಈ ಜಾಗಕ್ಕೆ ಹೋಗಿದ್ದಾರೆ, ಆ ಬೆಟ್ಟಕ್ಕೆ ಹತ್ತಿದ್ದಾರೆ, ಆ ಕೊಳದಲ್ಲಿರುವಂತಹ ನೀರನ್ನು ಸ್ವೀಕರಿಸಿದ್ದಾರೆ, ನಂತರ ಅದನ್ನೆಲ್ಲ ಚೆಲ್ಲಾಡಿದ್ದಾರೆ, ಮತ್ತೆ ಏನೋ ಅಚಾತುರ್ಯ ಮಾಡಿದ್ದಾರೆ. ಆ ಬಂಡೆಯಿಂದ ಇಳಿಬೇಕಾದ್ರೆ ಅವರಿಗೆ ದೊಡ್ಡ ಅನಾಹುತವೇ ಕಾದಿತ್ತು. ಅದು ಏನಾಯಿತು ಎತ್ತ ಅಂತ ಅಲ್ಲಿನ ಸ್ಥಳೀಯರೇ ನಮಗೆ ಕರೆ ಮಾಡಿ ತಿಳಿಸಿದ್ದಾರೆ. ನಾವು ಈ ಜಾಗಕ್ಕೆ ಅನೇಕ ಬಾರಿ ಹೋಗಿದ್ದೇವೆ. ಒಮ್ಮೆ ನಮ್ಮಿಂದಾದ ಒಂದು ಅಚಾತುರ್ಯಕ್ಕೆ ನಮ್ಮ ಒಂದು ಡಿವೈಸ್ ಕೂಡ ಅಗ್ನಿಗೆ ಆಹುತಿಯಾಯಿತು.
ಅಲ್ಲಿ ತುಂಬಾ ಚೆನ್ನಾಗಿದೆ ಒಳಗಡೆ.
ಏನದು? ಏನು ಇಟ್ಟಿದ್ರಿ ಹೇಳಿ? ಮೊಬೈಲ ಏನು ಇಟ್ಟಿದ್ರಿ ಹೇಳಿ? ಕ್ಯಾಮ್ರಾನಾ? ಕ್ಯಾಮ್ರಾನೇ ಏನು?
ಹಾಗಾಗಿ ನಾವು ಆ ದೇವರಲ್ಲಿ ಕ್ಷಮಾಪಣೆಯನ್ನು ಕೇಳಿ ಸುತ್ತಲಿರುವಂತಹ ಅನೇಕ ಗುಹೆಗಳಿಗೆ ನಾವು ಹೋಗಿದ್ದೇವೆ. ಕಾರಣಾಂತರಗಳಿಂದ ಆ ವಿಡಿಯೋವನ್ನು ಯೂಟ್ಯೂಬಿನಲ್ಲೂ ಕೂಡ ಸಹ ಹಾಕಲಿಕ್ಕೆ ಸಾಧ್ಯವಾಗಲಿಲ್ಲ. ಮುಂದಿನ ಒಂದಷ್ಟು ದಿನಗಳಲ್ಲಿ ಆ ವಿಡಿಯೋವನ್ನು ನಿಮ್ಮ ಮುಂದೆ ತರುವ ಪ್ರಯತ್ನವನ್ನು ಮಾಡುತ್ತೇವೆ. ಆದರೆ ಈ ಹುಡುಗರು ಅಲ್ಲಿ ಹೋಗಿ ಆದ ಅನಾಹುತವನ್ನು ನೀವೇ ಕೇಳಿ.
ಹಾ, ನಮಸ್ಕಾರ.
ನಮಸ್ತೆ ಹೇಳಿ.
ಹಾ, ಏನಾಯ್ತು ಅಲ್ಲಿ?
ಅದೇ ಇವತ್ತು ಮಂಗಳವಾರ ಇತ್ತಲ್ಲ, ಜಾತ್ರೆ ಕೊನೆ ದಿನ ಇತ್ತು, ಬುಧವಾರ.
ಹಾ.
ನಿನ್ನೆ ಮಂಗಳವಾರ ಜಾತ್ರೆ ಇತ್ತು. ಅವ್ರು ನಿಲ್ಸೋಗೆ ಗ್ರಾಮಸ್ಥರು ಬಂದಿದ್ರು ನಿನ್ನೆ.
ಹಾ.
ಅವರು ಸಾಯಂಕಾಲ ಇಲ್ಲೇ ಉಳಿದು ಬೆಳಗಿನ ಜಾವ ಕುಂದರಮ್ಮಂದು ಅದು ಉತ್ಸವ ಇರ್ತದಲ್ಲ, ವಿಗ್ರಹ ಇರ್ತಲ್ಲ, ಅದು ರೂಮ್ ನ ಕ್ಲೋಸ್ ಮಾಡ್ತಾರೆ ಇವತ್ತು. ಇವತ್ತು ಮುಚ್ಚಿದ್ರೆ ನಾಳೆನೆ ಇನ್ನು ಮುಂದ್ ವರ್ಷನೇ ತೆಗೆಯೋದವ್ರು.
ಹಾ.
ಅದಕ್ಕೆ ಬಂದಿದ್ರಲ್ಲ, ಅಲ್ಲಿ ಪೂಜೆ ಮುಗಿಸ್ಕೊಂಡು ಕುಂದರಲ್ಲಿ ತಮ್ಮಡಪ್ಪ ಅವ್ರ ಮನೇಲಿ ಪ್ರಸಾದ ಮಾಡ್ಕೊಂಡು ಬೆಟ್ಟದ ಹತ್ರ ಬಂದ್ರು.
ಹ್ಮ್.
ಇಲ್ಲಿ ಮೇಲೆ ಅರಮಲ್ಲಪ್ಪ ಇದೆಲ್ಲ, ಅಲ್ಲಿಗೆ ಅಭಿಷೇಕ ಮಾಡಿ ಪೂಜೆ ಮುಗಿಸ್ಕೊಂಡ್ ಬಂದು ಇಲ್ಲಿ ಪ್ರಸಾದ ಮಾಡ್ಕೊಂಡು ಹೋಗ್ತಾರೆ. ಅದು ಪದ್ಧತಿ ಮೊದ್ಲಿಂದ ಇರೋದು ಅವರು.
ಹಾ.
ಈ ತರ ಹೋಗಿರ್ಬೇಕಾದ್ರೆ ಎಲ್ಲ ಇಲ್ಲಿ ಕೊಳದಲ್ಲಿ ಸ್ನಾನ ಮಾಡಿ ಎಲ್ಲ ಹೋಗಿದ್ದಾರೆ. ಒಂದ್ ನಾಲ್ಕೈದು ಹುಡುಗರು ಏನ್ ಮಾಡಿದ್ದಾರೆ, ಅಲ್ಲಿ ಪಕ್ಕದಲ್ಲಿ ನೀವು ತೀರ್ಥ ಕೊಳ ಅಂತ ಒಂದು ವಿಡಿಯೋ ಮಾಡಿದ್ರಲ್ಲ, ಅಲ್ಲಿ ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅವ್ರು ತೀರ್ಥ ಕುಡ್ದಾರೆ. ಕುಡಿದ್ಬಿಟ್ಟು ಏನ್ ಮಾಡಿದ್ದಾರೆ, ಆ ಕಡೆ ಈ ಕಡೆ ಎರಡ್ ಮೂರ್ ಸಲ ಎರ್ಚ್ಬಿಟ್ಟಿದ್ದಾರೆ.
ಹ್ಮ್.
ಮಾಮೂಲಿ ಮಕ್ಳು ಕೆರೆಲ್ ಆಟ ಆಡ್ತಾರಲ್ಲ ಆ ರೀತಿ.
ಹ್ಮ್.
ಆಗ ಪಕ್ಕದಲ್ಲಿ ಹುಡುಗರು ಸ್ವಲ್ಪ ಹೆಂಗಸರು ಎಲ್ಲ ಈ ದೇವಸ್ಥಾನ ಕಡೆ ಇದ್ರು, ಇವ್ರು ಮೇಲ್ಗಡೆ ಹೋಗಿದ್ರು. ಆದ್ಮೇಲೆ ಇವ್ರು ಇಳಿಯಕ್ ಬಂದವ್ರೆ, ಇಳಿಯಕ್ ಕೆಳಗ್ ಕಾಲ್ ಹಾಕಿದ್ರೆ ಸಾಕು ಬಂಡೆ ಹತ್ರ ಕಲ್ ಬೀಳೋದು.
ಹ್ಮ್.
ಹಂಗ ಒಬ್ಬ ಇಳಿಸ್ತಾ ಇದ್ದಾನೆ, ಅವನ ಬುಂಡೆ ಮೇಲೆ ಕಲ್ ಬಿದ್ಬಿಟ್ಟು ಮೇಲಿಂದ ಗವಿಯಿಂದ.
ಹ್ಮ್.
ಅವನ್ ಬಿದ್ದು ಮೇಲಿಂದ ಸುಮಾರು 15, 20, 25 ಮೀಟರ್ ಮೇಲಿಂದ ಬಂದು ಒಂದ್ ಪೊದೆ ಕೆಳಗಡೆ ಬಿದ್ಕೊಂಡಿದ್ದಾನೆ.
ಹ್ಮ್.
ಮತ್ತೆ ಅವ್ನ್ ತಿಳ್ಕೊಂಡ ಆಗ ಎತ್ತಕ್ಕೆ ಅಂತ ಅನ್ಬಿಟ್ಟು ಬೇರೆಯವರು ಅವನ ಹತ್ರ ಹೋದ್ರೆ ಪುನಃ ಅವ್ರ ಮೇಲೂ ಕಲ್ಲು ಬೀಳ್ತಾ ಇದೆ. ಈ ತರ ಕಲ್ಲು ಬೀಳ್ತಾ ಇದೆ ಅಂತ ಅನ್ಕೊಂಡು ಆಗ ಯಾರು ಹೋಗ್ಲಿಲ್ಲ. ಆವಾಗ ಮಠಕ್ಕೆ ಹೇಳಿದ್ರು. ಆದ ತಕ್ಷಣ ನಾವು ಇಲ್ಲಿಂದ ಸುಮಾರು ನಾನು ಇನ್ನು ಬೇರೆಯವ್ರು ಯಾರು ಬರಲ್ಲ, ನಾನು ಹೋದೆ. ಹೋಗಲ್ಲಿ ತಕ್ಷಣ ಹೋದ ತಕ್ಷಣ ಅವ್ರನ್ನ ಕರ್ದೆ, ಯಾರು ಬರಕಂಗಿಲ್ಲ. ಆಮೇಲೆ ಪೊದೆ ಒಳಗಡೆ ಎಲ್ಲ ಮುಳ್ಳು. ನಾನು ಹೋದೆ, ಹೋಗೆಲ್ಲ ತಳ್ಳಿಬಿಟ್ಟು ಆಗ ಬಾಡಿ ಪಾಪ ಅಲ್ಲಿ ಉಸಿರಾಡ್ತಾ ಇದ್ದ, ಏನು ಪ್ರಾಣ ಇಲ್ಲ, ಅದು ಬುಂಡೆ ಓಪನ್ ಆಗ್ಬಿಟ್ಟಿದೆ. ಬುರುಡೆ ಓಪನ್ ಆಗಿದೆ, ಮೈ ಎಲ್ಲ ತಾರ್ಸಿ ಎಲ್ಲ ಬಾಡಿ ಎಲ್ಲ ಬಟ್ಟೆನೂ ಕಿತ್ತೋಗಿದೆ. ಅವ್ನು ಹತ್ತಿದ ಬೆಸ್ಗೆ ಬಟ್ಟೆನೂ ಇಲ್ಲ, ಬಟ್ಟೆ ಎಲ್ಲ ಕಿತ್ತೋಗಿದೆ. ಉಳಿದ ಬೆಸ್ಗೆ ಬರೀ ಚಡ್ಡಿ ಬಂದಿತ್ತು. ಕಣ್ಣೆಲ್ಲ ಊದ್ಕೊಂಡು ಬುಂಡೆ ಓಪನ್ ಆಗಿತ್ತು. ಆ ತಕ್ಷಣ ನಾನು ಹೋಗಿ ಅಲ್ಗ್ ಹೋದ್ಮೇಲೆ ಬಂಡೆ ಕಲ್ ಬೀಳೋದ್ ನಿಲ್ತು. ಆಮೇಲೆ ಇವ್ರು ಕರ್ಕೊಂಡ್ ಹೋಗಿ ಎಲ್ಲ ನಾ ಕರ್ಕೊ ಬಂದ್ ಎತ್ತಿ ಕಾರಲ್ಲಿ ಕರ್ಕೊಂಡ್ ಹೋದ್ರು. ಪುನಃ ಇನ್ನಿಬ್ರು ಹುಡುಗರು ಕೊಳದ ಮೇಲೆ ಇದ್ರು. ಅವ್ರು ಬರಕ್ ಕಾಲ್ ಹಾಕಿದ್ರು ಸಾಕು, ಪುನಃ ಕಲ್ ಬೀಳುತ್ತೆ. ಆಮೇಲೆ ತಕ್ಷಣ ಹಗ್ಗ ಹಾಕಿ ಪುನಃ ಗವಿ ಹತ್ರ ಮೇಲ್ಗಡೆ ಹೋಗಿ ನಾನು ಅಲ್ಲಿ ನಿಂತ್ಕೊಂಡು ಅವ್ರಿಗೆ ಹಗ್ಗ ಕೊಟ್ಟು ಮರ ಕಟ್ಟಿ ಕಲ್ಲು ಕಟ್ಟಿ ಹಂಗ್ ಹಿಡ್ಕೊಂಡ್ ಬಂದ್ರು. ಇನ್ನೇನ್ ಆಯ್ತು ಬಿಡಪ್ಪ, ಇನ್ನೇನು ಏನ್ ಪ್ರಾಬ್ಲಮ್ ಇಲ್ಲ ಅಂತ ಅನ್ಕೊಂಡು ಅಷ್ಟೊತ್ತಿಗೆ ಅವರು ಇಳ್ದಿದ್ದಾರೆ. ಆ ಗವಿನ ಕೊಳದಿಂದ ಇಳಿದು ಕೆಳಕ್ ಹೋದ್ರು. ನಾನ್ ಇದ್ದೆ, ಅವರೆಲ್ಲ ಹೋದ್ರು, ಅವ್ರು ಬೆಟ್ಟದಲ್ಲಿ ಅಲ್ಲೇ ಇದಾರೆ. ಇನ್ನೂ ಕಲ್ಲು ಪುನಃ ಸ್ಟಾರ್ಟ್ ಆಯ್ತು. ಎಲ್ಲ ದಪ್ಪ ದಪ್ಪ ಕಲ್ಲು, ಧೂಳು, ಕಲ್ಲು ಮತ್ತೆ ಇಂಟೆಗಳು ಏನೇನೋ ಬೀಳ್ತಾರೆ. ತಕ್ಷಣ ಅವ್ರನ್ನೆಲ್ಲ ಹೋಗಿ ಅಂತ ಫೋನ್ ಮಾಡಿದೆ, ಮಠಕ್ ಫೋನ್ ಮಾಡಿದೆ. ಬಂದು ಇಲ್ಲಿ ಕರ್ಕೊ ಬಂದು ಇಲ್ಲಿ ಸ್ನಾನ ಮಾಡಿಸಿ ಗದ್ಗೆ ಹತ್ರ ಕರ್ಕೋಗಿ ತೀರ್ಥ ಹಾಕಿ ಅಲ್ಲಿ ಪೂಜೆ ಮಾಡಿದ್ರು ಎಲ್ಲ. ನಾನ್ ಬರಕ್ ಆಗ್ಲಿಲ್ಲ, ನಾನು ಹಾಫ್ ಅನ್ ಅವರ್ ಒಳಗಡೆ ಗವಿಲೇ ಇದ್ದೆ. ಫುಲ್ ಕಲ್ಲು. ಆಮೇಲೆ ಯಾರು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಕ್ ಹೋಯ್ತು ಅಂದ್ರೆ ಫೋನ್ ಬರ್ತು ಅಂದಾಗಲೇ ವೈಬ್ರೇಷನ್ ಇಟ್ಟಿದೆ, ಫೋನ್ ಬರುತ್ತೆ ಅಂದ್ರೆ ಕಲ್ಲು ಬೀಳ್ತಿತ್ತು ಮೇಲಿಂದ. ತಕ್ಷಣ ನಾನು ಅರ್ಧ ಗಂಟೆ ಎಲ್ಲ ನನಗೂ ಫೋನ್ ಕಾಂಟ್ಯಾಕ್ಟ್ ಮಾಡ್ತಾವ್ರೆ, ನಾನು ರಿಸೀವ್ ಮಾಡಕ್ ಆಗ್ತಾ ಇಲ್ಲ. ಆಮೇಲೆ ಸ್ವಿಚ್ ಆಫ್ ಮಾಡುತ್ತೆ ಮೊಬೈಲು. ತಕ್ಷಣ ನಾನು ಒಂದು ಹಾಫ್ ಅನ್ ಇರೋದು ಆಮೇಲೆ ವೆಯ್ಟ್ ಮಾಡಿ ಆಮೇಲೆ ಕಲ್ಲು ನಾನು ಕುಂತ್ಕೊಂಡ್ಮೇಲೆ ಒಂದ್ 20-30 ಕಲ್ಲು ಬಿದ್ದು ಎಲ್ಲ ದಪ್ಪ ದಪ್ಪ ದಿಂಡು.
ಹೌದಾ?
ನಾವು ನಿಮ್ ಕರ್ಕೊಂಡ್ ಹೋಗಿದ್ವಿ ನೋಡಿ, ಹಿಂಗೆ ಹತ್ತಿದ್ವಲ್ಲ ಆ ಜಾಗಕ್ಕೆ, ಆ ಸ್ಪಾಟ್ ಅಲ್ಲಿ ಕಲ್ಲು ಬಿದ್ರೆ ನೀವು ಉಳಿತೀರ ಅಲ್ಲಿ?
ಎಲ್ಲಿ ಅಲ್ಲಿ ಆಗೋದಿಲ್ಲಲ್ಲ.
ಕಲ್ಲು ಅವನು ಬಿದ್ಬಿಟ್ಟಕ್ಕೆ ಅವ್ನು ಅಲ್ಲಿಂದ ಉಳ್ಬಿಟ್ಟ. ಸುಮಾರು ಮೇಲೆ ನಿಮ್ಗೆ ಸ್ಟೆಪ್ ಹತ್ತಿದ್ವಿ ನೋಡಿ, ಅಲ್ಲಿ ಉಳ್ದವನು. ಕೆಳಗಡೆ ನಿಮ್ಗೆ ಒಂದು ಕೊಳ ತೋರ್ಸಿದ್ನಲ್ಲ, ಜರಿ ನೀರ್ ಬಿದ್ದು ಒಂದು ತೀರ್ಥದ ಕೊಳ ಇತ್ತು ಸಣ್ಣದು, ಅದ್ರ ಪಕ್ಕ ಹಳ್ಳಕ್ ಬಿದ್ದವನೇ ಅಲ್ಲಿಂದ ಬಂದು.
ಹೌದು ಹೌದು. ಈಗ ಮೇಲೆ ಹತ್ತೋದಕ್ಕೆ ಇವಾಗ ಜಾಗ ಮಾಡಿದಾರಾ?
ಜಾಗ ಏನ್ ಮಾಡಿಲ್ಲ, ಆ ಪೊದೆಲೆ ಅವನು ಹೋಗಿ ಹತ್ತಕ್ ಹೋದಾಗ ಕಲ್ಲು ಮೇಲ್ ಬಿದ್ಬಿಟ್ಟು ಅವನ್ಗೆ. ಅದು ಒಂದ್ ಬಿಳ್ಳಿ ಪರವಾಗಿಲ್ಲ.
ತೀರ್ಥ ಹೆಂಗ್ ಕುಡಿದ್ರು? ತೀರ್ಥ ಹೆಂಗ್ ಕುಡಿದ್ರು?
ಅವ್ರು ಕಾಲ್ ಹತ್ರ ಹತ್ಕೊಂಡು ಒಬ್ಬೊಬ್ಬ ಕೈ ಹಾಕಿ ಹತ್ತಿದ್ರ ಮೇಲ್ಗಡೆ ಬಂಡೆ ಮೇಲ್ಕೆ. ಇವನು ಅಲ್ಲಿ ಹಿಡ್ಕೊಂಡು ಅವ್ರನ್ನ ಹಿಡ್ಕೊಂಡು ಜೋಡಿ ಮಾಡ್ಕೊಂಡು ಹಗ್ಗದ ತರ ಹತ್ಬಿಟ್ಟವ್ರೆ ಎಲ್ಲಾರು. ಅವನ್ ಕಾಲ್ ಹಿಡ್ಕೊಂಡು ಹತ್ಬಿಟ್ರು. ಇಳಿದಾಸ ಒಳಗೆ ಕಲ್ ಬೀಳಕ್ ಆಯ್ತು.
ಕುದಿ ತಕೊಳಕ್ ಕುಡ್ದವ್ರೆ, ಕುಡ್ದು ಇಳಿದ್ಬೇಕು ಕಲ್ಲು ಮೇಲಿಂದ ಬಂಡೆಯಿಂದ ಏನು ಆತರ ಬಸ್ಸು ಟೈರ್ ಟಚ್ ಆದ್ರೆ ಹೊಡಿತದಲ್ಲ ಕಾಲ್ಗೆ, ಕಲ್ಲು ಆರುತ್ತಲ್ಲ ಆತರ ಒಬ್ಬನ ಕಾಲ್ ಹೊಡೆದು ಹಿಂದ್ಗಡೆ ಕಾಲು ಫುಲ್ ಊದ್ಕೊಬಿಟ್ಟಿದೆ.
ಹ್ಮ್ ಹ್ಮ್
ಇನ್ನ ಪುನಃ ಇನ್ನಿಬ್ರು ಬರ್ನೇ ಇಲ್ಲ, ಎದುರ್ಕೊಬಿಟ್ಟು ಅಲ್ಲೇ ಕೂತ್ಕೊಬಿಟ್ರು ಆ ಕೊಳದ ಗಿಡದ ಮೇಲೆ.
ಹ್ಮ್ ಹ್ಮ್
ಆ ಆಲದ ಮರದ ಗಿಡ ಇದೆ, ಅದ್ರ ಪಕ್ಕ ಅದೇ ಹಿಡ್ಕ ಕೂತ್ಕೊಬಿಟ್ರು. ಪುನಃ ನಾನು ಹೋಗಿ, ನಾನ್ ಗವಿ ಮೇಲೆ ಹೋಗಿ ಅಲ್ಲಿ ಕೂತ್ಕೊಂಡು ತಕ್ಷಣ ಅವ್ರನ್ನ ಅಲ್ಲಿ ಹಗ್ಗ ಕಟ್ಟಿ ಕಟ್ಸಿ ಅವರೆಲ್ಲ ಇಳಿದ ಮೇಲೆ ಅವ್ರು ಕಳಿಸಿದ್ಮೇಲೆ ನಾ ಗವಿ ಹತ್ರನೇ ಇದ್ದೆ.
ಹ್ಮ್
ಎಲ್ಲ ಬಂದ್ರು, ಬಂದ್ ಮಾಡ್ಸಿ ಬಂದು ಎಲ್ಲ ಸ್ನಾನ ಮಾಡಿದ್ಮೇಲೆ ಪುನಃ ಹಾಫ್ ಅನ್ ಅವರ್ ಬೀಳ್ತು.
ಹ್ಮ್ ಹ್ಮ್
ಆಮೇಲೆ ಏನೋ ದೇವ್ರ ದಯ, ಕಲ್ ಬೀಳಕ್ ಕಡಿಮೆ ಆಯ್ತು.
ಹ್ಮ್
ಇಳಿಗಿ ಬಂದೆ. ನನ್ಗೂ ಕಾಲೆಲ್ಲ ನೋವು ಆಗಿದೆ ಫುಲ್ಲು, ಕಾಲು ತೊಡೆ.
ಹ್ಮ್ ಹ್ಮ್ ಹೌದಾ?
ಹ್ಮ್ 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 ಎತ್ತಕ್ ಹೋಗಿದ್ವಲ್ಲ, ಫುಲ್ ಏಟ್ ಆಗ್ಬಿಟ್ಟಿದೆ ಬುಂಡೆ.
ಓ ಏಪ್ಪ.
ಬುಡ ಓಪನ್ ಆಗಿದೆ, ಮಂಡೆ ಕರ್ಕೊಂಡು ಹೋಗಿದ್ದಾರೆ.
ಹ್ಮ್ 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 ಹ್ಮ್
ಎಲ್ಲರಿಗೂ ಒಂದು ಎಚ್ಚರಿಕೆ.
ಓ
ಅವಾಗ ಅದ್ನ ಹೇಳುದೆ, ಹಿಂಗೆ ಒಬ್ರು ವಿಡಿಯೋ ಶೂಟ್ ಮಾಡಕ್ ಬಂದಿದ್ರು ನಮ್ ಫ್ರೆಂಡ್. ಅವಾಗ ಅವ್ರಿಗೂ ಈ ವಿಡಿಯೋ ಏನು ಚಾರ್ಜರ್ ಬ್ಯಾಟ್ರಿ ಸ್ಟ್ರಕ್ ಆಗಿ ಏನಾಗಿತ್ತು, ಹತ್ಕೊಬಿಟ್ಟು ಬೆಂಕಿ, ಚೆನ್ನಾಗಿದ್ ಬ್ಯಾಟ್ರಿನೇ, ಹಾಗೆಲ್ಲ ಪ್ರಾಬ್ಲಮ್ ಆಗಿದೆ ಅಂತಂದ.
ಹ್ಮ್ ಹ್ಮ್ ಹ್ಮ್
ಹಂಗೆಲ್ಲ ಪಾಪ ಭಕ್ತರೆಲ್ಲ ಜನ ಎಲ್ಲ ಹೋದ್ರು, ಯಾಕೆ ಹೋದ್ರಿ ಹಿಂಗೆ ಅಂತ.
ಹ್ಮ್
ಪಾಪ ಅವರೆಲ್ಲ ಬಂದು ತುಂಬಾ ನೀವ್ ಬಂದ್ರೆ ಸರಿ ಆಯ್ತು, ಇಲ್ಲೇ ಹೋಗಿದ್ರೆ ತೊಂದ್ರೆ ಆಗೋದು ಅನ್ಬಿಟ್ಟು ಹಿಂಗೆ.
ಹ್ಮ್ ನಾವ್ ಹಂಗೋ ಹಿಂಗೋ ನಾವೆಲ್ಲ ಮೇಲೆಲ್ಲ ಹತ್ಕೊಂಡು ಹೋಗಿ ಬಂದಿದೀವಿ, ಮತ್ತೆ ಕ್ಷಮೆ ಕೇಳ್ಕೊಂಡು ಎಲ್ಲ ಓಡಾಡ್ ಬಂದ್ವಲ್ಲ ನಾವಂತೂ.
ಬಂದು ಈಗ ವಿಡಿಯೋ ನೀವು ಸದ್ಯ ಆಗ್ತಾ ಇದ್ದೆ ಒಳ್ಳೇದಾಯ್ತು ಅನ್ಸುತ್ತೆ.
ಹಾಕೋಣ ಹಾಕೋಣ, ಬಟ್ ಎಚ್ಚರಿಕೆ ಕೊಡೋಣ. ಎಚ್ಚರಿಕೆ ಕೊಟ್ಬಿಟ್ಟು ಹಾಕ್ತೀನಿ ಅಷ್ಟೇ, ಹೋಗ್ಬೇಡಿ ಯಾರನ್ನು, ನಿಯಮ ನಿಷ್ಠೆಯಿಂದ ಹೋಗಿ, ಇಲ್ಲ ಅಂದ್ರೆ ಹೆಚ್ಚು ಕಮ್ಮಿ ಆದ್ರೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಎಚ್ಚರಿಕೆ ಕೊಟ್ಬಿಟ್ಟು ಹಾಕೋದಷ್ಟೇ.
ಇವಾಗ ನನ್ಗೂ ಸುಮಾರು ತೆಂಕಡೆಯವರೆಲ್ಲ ಫೋನ್ ಮಾಡಿದ್ರು. ನನಗ್ ಫೋನ್ ಫುಲ್ ಆಗ್ಬಿಟ್ಟು ನಾನ್ ಗವಿ ಒಳಗ್ ಹುಡ್ಕೊಬಿಟ್ನಾ, ಬಂಡೆ ಬೀಳ್ತಾ ಇದೆ ಎಲ್ಲ ದಪ್ಪ ದಪ್ಪ ಕಲ್ಲು, ನಾನ್ ಬರಕ್ ಆಗ್ತಾ ಇಲ್ಲ, ಇನ್ನೇನು ಮಾಡಕ್ ಆಗಲ್ಲ, ಅದ್ ನಿಲ್ಲವರ್ಗ ಇರೋಣ ಅಂದ್ಬಿಟ್ಟು ಆಮೇಲೆ ಕಡಿಮೆ ಆಯ್ತು.
ಹ್ಮ್.
ಈ ರೀತಿಯ ಒಂದು ಜಾಗವನ್ನು ನೀವು ಪರೀಕ್ಷೆ ಮಾಡುವ ಮುನ್ನ ಎಚ್ಚರದಿಂದಿರಿ. ಹೆಚ್ಚು ಕಮ್ಮಿ ಆದರೆ ಪ್ರಾಣವೇ ಹೋಗಿಬಿಡುತ್ತೆ.